ನಮಸ್ಕಾರ, ನಾನು ನೇಬರ್ ಕೋರಮಂಗಲ. ಮನೆಗೆ ಬಂದಿದ್ದೆ. ಮಧು ನನಗೆ ನನಗೆ ಅಲಮ್ನ ಇತ್ತು.
ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ದಯವಿಟ್ಟು ಮಾಧ್ಯಮ ಮಿತ್ರರು ಸಹಕರಿಸಬೇಕು. ಪ್ರೀತಿಯ ಪ್ರೀತಿಯನ್ನ ನೀಡ್ತಾ ಇದ್ದೀರಾ. ಈ ಬಾರಿ ಅಸೋಸಿಯೇಟ್ ಕೂಡ ಆಗಿದ್ದೀರಾ. ಹಾಗಾಗಿ ಎಲ್ಲರ ಪರವಾಗಿ ದಯವಿಟ್ಟು ಜೋರಾದ ಚಪ್ಪಾಳೆ ಬರಬೇಕು. Thank you so much ma'am, thank you so much. Rajkumar Prabhakar.
ಎಲ್ಲರಿಗೂ ನಮಸ್ಕಾರ. ನನಗೆ ಇವತ್ತು ಬಹಳ ಖುಷಿ ಆಗ್ತಾ ಇದೆ. ಈ ಖುಷಿಗೆ ಕಾರಣ ನಮ್ಮ
ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಆಸೀನರಾಗಬೇಕು ತಾವೆಲ್ಲರೂ ಕೂಡ. ಕಾರ್ಯಕ್ರಮ ಪ್ರಾರಂಭ ಮಾಡಬೇಕು. ಹಾಗಾಗಿ please be seated. It's a humble request.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.